ಜಸ್ಟ್ ಫೈವ್ ಸೆಕೆಂಡ್ಸ್ ತಗೋತೀನಿ ಸೊ ಟ್ರೈಲರ್ ಟ್ರೈಲರ್ ಬಗ್ಗೆ ಮಾತಾಡೋಕ್ಕೆ ಸೊ ಈ ಥರ ಟ್ರೈಲರ್ ನಾನು ನೋಡಿಲ್ಲ ಕನ್ನಡದಲ್ಲಿ ಬಿ ಫ್ರ್ಯಾಂಕ್ ಬಿಕಾಸ್ ನಾನು ಸುಮಾರು ಮೂವೀಸ್ ನೋಡ್ತೀನಿ ಐ ಥಿಂಕ್ ನಾಟ್ ಒಲ್ಲಿ ಮೈ ಫ್ರೆಂಡ್ ಅವ್ರು ಕೋಮ್ ಮೂವೀಸ್ ಅಂತ ಹೇಳಿದೆ ಅಂತ ಹೇಳ್ತಾ ಇಲ್ಲ ಅದಿ ಬಟ್ ದಿಸ್ ಕೈಂಡ್ ಆಫ್ ಅನೋ ಮೂವೀಸ್ ಆ್ಯಕ್ಚುಲಿ ಬರಬೇಕು ಒಂದು ಎರಡನೇದು ಈ ಥರ ಮೂವಿ ಐ ಹ್ಯಾವ್ ಸೀನ್ ಇನ್ ಹಾಲಿವುಡ್ಸ್ ಬಿಕಾಸ್ ದರ್ಸ್ ಅ ಲೆವೆಲ್ ಆ್ಯಂಡ್ ವಾಟ್ ದೇ ಆರ್ ಪಿ ಟಿ ಆರ್ ಆ್ಯಂಡ್ ಐ ಥಿಂಕ್ ಇಂಡಸ್ಟ್ರಿ ಪೀಪಲ್ ಆರ್ ದೇರ್ ಸೊ ಸ್ಕೂಲ್ ವಿ ಕ್ಯಾನ್ ಮೂವ್ ಫರ್ದರ್ ಅನ್ ದ ಯಾಕೆ ಈ ಥರ ಇನ್ಫಾರ್ಮೇಶನ್ ಸೆಕ್ಯೂರಿಟಿ ಇವಾಗ ಇಮಿಡಿದೆ ಲೈಕ್ ಯಾಕೆ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಬಂದಿದೆ ಬಿಕಾಸ್ ಯು ಆರ್ ಯೂಸಿಂಗ್ ದ ಮೊಬೈಲ್ಸ್ ಯು ಆರ್ ಆಲ್ ಇನ್ ಅ ಡಿಜಿಟಲ್ ವರ್ಲ್ಡ್ ರೈಟ್ ಯಾಕಷ್ಟು ಇಂಪಾರ್ಟೆಂಟ್ ಆಗತ್ತೆ ಬಿಕಾಸ್ ನಮ್ಮ ಮಾತಾಡೋದಾಗಲಿ everything is digital My, our currency everything is going to go in a digital way right digital india so those things and not right so, so next thing uh, because uh, it comes to the threat map right this is all very live threat map in the, in the attack at present so one yeah this is as of today it's today from morning these many attacks have happened in a world right so around three lakh something attack has happened india is the fifth attacked country in the world right so that's the importance of this attack it means breach right so when are you compromise of your credentials credentials which your passwords Agir, in your phone or in network is all considered as attacks right so this is the one i think as on today today morning is the fifth uh, you know, top rated is for indian unfortunately yeah uh, yeah is there so kim sir is there so ಐ ಥಿಂಕ್ ಐ ಹ್ಯಾವ್ ಡನ್ ಒನ್ ಸ್ಮಾಲ್ ಎಕ್ಸ್ಪೆರಿಮೆಂಟ್ ಸೊ ಟುಡೇ ಮಾರ್ನಿಂಗ್ ಐ ಥಿಂಕ್ ವಿತ್ ಚೇತನ್ ಆ್ಯಂಡ್ ರವಿ ಐ ಹ್ಯಾವ್ ಕ್ಯಾಪ್ಚರ್ ದ ಈಮೇಲ್ ಐಡಿಯಾ ಸಫ್ಟ್ ವೇರ್ ಸೊ ಇಂಗ್ ದಟ್ ನಿಮ್ದು ಹೆಂಗೆ ಯಾವ ಥರ ಐ ಡಿ ಸೇಫಾ ನಿಮ್ಮದು ದಟ್ ಐ ಐ ಡಿ ಸೇಫ್ ವೈ ಐ ಹ್ಯಾವ್ ಎವ್ರಿಥಿಂಗ್ ಇಸ್ ಸೆಟ್ ಪಾಸ್ವರ್ಡ್ ಸೆಟ್ ಮಾಡಿದ್ದೀನಿ ನಾನೇನು ಯೂಸೇ ಮಾಡಿಲ್ಲ ನಾನು ಎಲ್ಲೂ ಕೊಟ್ಟೇ ಇಲ್ಲ ಐ ಆಮ್ ಮೋಸ್ಟ್ ಸೆಕ್ಯೂರ್ ಪರ್ಸನ್ ಇನ್ ದ ವರ್ಲ್ಡ್ ಅಂತ ಸೊ ಚೆಕ್ ಮಾಡೋಣ ಅಂತ ನೋಡಿದೆ ವಾಟ್ ಐ ಗಾಟ್ ಇಷ್ಟು ಬೇರೆ ಕಡೆಯಲ್ಲಿ ಅವ್ರದ್ದು ಇಮೇಲ್ ಐ ಡಿ ಕಾಂಪ್ರಮೈಸ್ ಆಗಿದೆ ಇನ್ ರಿಯಲ್ ಟೈಮ್ ಪೇಸ್ ರೈಟ್ ಸೊ ನೆಕ್ಸ್ಟ್ ಯೂಸಿಂಗ್ ಕ್ಯಾನ ಝೊಮ್ಯಾಟೋಟೋನ್ ಸೊ ಸೊ ಎರ್ ವೇರ್ ಡೊಮಿನೋಸ್ ಪಿಜ್ಜಾ ಸೊ ಪಿಜ್ಜಾ ಕೊಡ್ಸಿ ಕೇಳಿದ್ದೀನಿ ಅದಕ್ಕೋಸ್ಕರ ಓಕೆ ಸೊ ಸೊ ಎಲ್ಲದು ಮೀನ್ಸ್ ದಿಸ್ ಇಸ್ ಒನ್ ಆಫ್ ದ ಯು ದಿಸ್ ಬ್ರೀಚ್ ಹ್ಯಾಪನ್ಡ್ ಆಲ್ರೆಡಿ ಫಾರ್ ಇಸ್ ಮೈ ಇಮೇಲ್ ಐ ಡಿ ಸೊ ದಿಸ್ ಇಸ್ ದ ಇಶ್ಯೂಸ್ ನೆಕ್ಸ್ಟ್ ಥಿಂಗ್ ಯಾಕಿದು ಎಕ್ಸಾಂಪಲ್ ಬಿಕಾಸ್ ಪ್ರೀವಿಯಸ್ಲಿ ಏನು ಮಾಡ್ತಿದ್ರು ಮನೆಗೆ ಕಲ್ರು ಬಂದರೆ ಡೋರ್ ಹೊಡ್ಕೊಂಡು ಹೋಗ್ತಿದ್ರು ಏನೋ ಏನೋ ಮತ್ತೊಂದು ಚಾಕು ಇಡ್ಬಿಟ್ಟೆನೋ ಇದು ಮಾಡ್ತಿದ್ರು ಇವಾಗೆಲ್ಲ ಡಿಜಿಟಲ್ ಆಗಿದೆ ಸೊ ನಾಟ್ ಎ ಪರ್ಸನ್ ಆಲ್ಸೋ ನಾಟ್ ಗೆಟಿಂಗ್ ಇನ್ವಾಲ್ವ್ ಇಟ್ಸ್ ಆಲ್ ಬಿಕಾನ್ ಆಫ್ ಎ ಐ ಆರ್ ಎ ಐ ಓ ಟಿ ಆರ್ ಎ ಬಾಟ್ಸ್ ನಾನೆಲ್ಲ ಕೂತಿರ್ತೀನಿ ನೈಜೀರಿಯಾದಲ್ಲಿ ಇಂಡಿಯಾಗೆ ಕೂತ್ಕೊಂಡು ನೈಜೀರಿಯಾದಿಂದ ಆ್ಯಕ್ಸಸ್ ಮಾಡಿ ನಿಮ್ಮನ್ನು ಹ್ಯಾಕ್ ಮಾಡ್ಬೋದು ಸೊ ಮೆನಿ ವೇ ಅದರ್ ವೇಸ್ ಆ್ಯಕ್ಚುಲಿ ರೈಟ್ ಸೊ ದೋಸ್ ಥಿಂಗ್ಸ್ ಆ್ಯಂಡ್ ಆಲ್ ಸೊ ದಿಸ್ ಇಸ್ ಅ ಏರ್ ಸ್ಕ್ಯಾಮ್ಸ್ ಐ ಥಿಂಕ್ ದಿಸ್ ಇಸ್ ಒನ್ ಆಫ್ ದ ಬ್ಯಾಂಗ್ಳೂರ್ ರೀಸೆಂಟ್ ಅಟ್ಯಾಕ್ಸ್ ಇಸ್ ಹ್ಯಾಪನ್ ಐ ಥಿಂಕ್ ನೀವು ನೋಡಿರ್ತೀರ ಡೀಪ್ ಫೇಕ್ ಅಂತ ಒಂದು ರೈಟ್ ಸೊ ಅಟ್ ದ ಟ್ರಂಪ್ ಆ್ಯಂಡ್ ದಿಸ್ ಪರ್ಸನ್ಸ್ ಆರ್ ಟಾಕಿಂಗ್ ಬೋತ್ ಈಚ್ ಅದರ್ ವಿಚ್ ಈಸ್ ನಾಟ್ ಎಟ್ ಹ್ಯಾಪನ್ಡ್ ಆಲ್ರೆಡಿ ರೈಟ್ ಐ ಥಿಂಕ್ ಮೋದಿ ಇಸ್ ಆಲ್ಸೋ ಒನ್ ಆಫ್ ದ ವೀಡಿಯೋ ಸ್ಕೇಮ್ so modi is dancing in the, you know, uh, some of the event, right? because of these are all AIs growing like anything from the, yeah you know, attack perspective also. Next. Uh, yeah, because we are the frontline attackers, <laughs> i think, both the is, right. so these many uh, mails i'm getting almost every day. almost every day. messages. ಇಮೇಲ್ಸ್ ಸೊ ಇಟ್ ದಿಸ್ ಆರ್ ಆಲ್ ಕೈಂಡ್ ಆಫ್ ಅಟನ್ಸ್ ಆರ್ ಹ್ಯಾಪ್ನಿಂಗ್ ಟು ಮಿ ಓಕೆ ಸೊ ಲೈಕ್ ಕೊರಿಯರ್ ಬಂತು ಏನೋ ಬಂತು ಅಂತ ಸೊ ಕ್ವಶನ್ ಬಂದು ಒಂಚೂಸ್ ಸರ್ ದಿಸ್ ಆರ್ ಟು ವೆಬ್ಸೈಟ್ಸ್ ಸೀನವ್ರಿಗೆ ಒನ್ ಆ್ಯಂಡ್ ಸೀನಾದಲ್ಲಿ ಎರಡು ವೆಬ್ಸೈಟ್ ಇದೆ ಓಕೆ ಒಂದು ವೆಬ್ಸೈಟ್ ನೀವು ಚೂಸ್ ಮಾಡಬೇಕು ಓಕೆ ಒಂದು ವೆಬ್ಸೈಟ್ ನಂದು ಓಕೆ ಯಾವ ಚೂಸ್ ಮಾಡ್ತೀರಾ ಒಂದು ವೆಬ್ಸೈಟ್ ಚೂಸ್ ಮಾಡಿದ್ರೆ ನಿಮ್ಮ ಅಮೌಂಟ್ ನಿಮ್ಮ ಹತ್ರ ಇರುತ್ತೆ In another website, choose one, I don't know one Number 1. Okay, so yours? Mine will be 2, second. Yours ma'am. Uh, Ravi Chetan? 3 FCs so or I think one is for, one, one answer. Anyone in the audience? I will tell you. No, I will tell the same thing. Because I am just asking. Yeah, because first I have created, second is the proper HDFC bank. Right? So this is how the people are getting food I think a social engineering attack. This is one of the attack is in does uh, not required any tools, not required any server, not required any high you know, hi-fi technique systems, not required anything. Small thing, just go and click close. One so <coughs> Second thing is this about the uh, QR code, fake QR codes, right? Like uh, offering anything uh, related to, uh, you know, free gift code, you know, parcel delivery, something other. So same as, uh, uh, related to next point is, this more. Next, next slide, please, okay. So this is the calls I'm getting almost every day. So, which is related to international call. This is from Bhutan, basically, and uh, this is from some international like nine seven three something is related to uh, UAE, yeah, or somewhere is that. So it's all fake, and it's not. No, no person is getting involved. To be frank, these are all from robocalls, called us, So these are all uh, very you know critical, and uh, don't need to pick those calls. That's the one if they pick the calls then my phone data is gone that's it it's completely phone getting cloned cloned another another copy my data you know my phone and phone yen data is your data it's getting copied to their server within a seconds pick question pick murder just pick one second, and our phone is cloned. One second. Count case because it's the robocalls. Because they have a huge yeah. bandwidth of the data. That's what. What solution? Okay. So comes to that, the solution means in your phone only you two things. ಒಂದು ಬಂದು ನಿಮಗೆ ನೆಟ್ವರ್ಕ್ ಆಲ್ರೆಡಿ ತೋರಿಸುತ್ತೆ ಸ್ಪ್ಯಾಮ್ ಅಂತ ಸ್ಪ್ಯಾಮ್ ಕಾಲ್ ಸ್ಪ್ಯಾಮ್ ಕಾಲ್ಸ್ ಅಂತ ಬಂದರೆ ಡೋಂಟ್ ಪಿಕ್ ಫಸ್ಟ್ ಥಿಂಗ್ ಸೆಕೆಂಡ್ ಥಿಂಗ್ ಇಸ್ ಇಲ್ಲ ಇಂಟರ್ನ್ಯಾಷನಲ್ ಕಾಲ್ ಅಥವಾ ಬೇರೆ ಏನಾರು ಕಾಲ್ಸ್ ಬಂತು ಅಂದರೆ ಇಮ್ಯೂಟ್ ಏನು ಎತ್ತಬೇಡಿ ಕಟ್ ಆದಮೇಲೆ ಕಾಲ್ ಕಟ್ ಆದಮೇಲೆ ಬ್ಲಾಕ್ ದಟ್ ನಂಬರ್ ಸ್ಪ್ಯಾಮ್ ಆಲ್ಸೋ ಸೊ ದಿಸ್ ಇಸ್ ಅ ಸೊಲ್ಯೂಷನ್ ಅಥವಾ ನಮ್ಮ ಒರಿಜಿನಲ್ ಇಂಟರ್ನ್ಯಾಷನಲ್ ಕಾಲ್ ರಿಲೇಷನ್ ಮಾಡಿದ್ರೆ ಏನು ಮಾಡಬೇಕು ಏನು ಹೇಳಿ ಅವ್ರದ್ದು ವರ್ತಿನ ಇಂಟರ್ನ್ಯಾಷನಲ್ ಯಾರು ನಮ್ಮ ರಿಲೇಷನ್ ಇತ್ತು ಫೋನ್ ಮಾಡೋದು ನಾವೇನು ಮಾಡೋಕು ಅವ್ರು ಕಟ್ ಮಾಡೋಕ್ಕಾಗತ್ತು ಇಲ್ಲ ಸರ್ ಆ್ಯಕ್ಚುಲಿ ಕಾಯ್ತಲ್ಲ ವಿಲ್ ಕಾಲ್ ಆಸ್ ಎ ಸೆಕೆಂಡ್ ಟೈಮ್ ಆಲ್ಸೋ ಇಟ್ ಫಾರ್ ಎಕ್ಸಾಂಪಲ್ ನಾನೇ ಯು ಎಸ್ ಇಂದ ಕಮ್ಮಿ ಕಾಲ್ ಮಾಡಿದೆ ಓಕೆ ಅಟ್ಲೀಸ್ಟ್ ಒಂದು ಟೈಮ್ ಕಾಲ್ ಮಾಡಿದೆ ಸೆಕೆಂಡ್ ಟೈಮ್ ಐ ವಿಲ್ ಸೆಂಡ್ ಔಟ್ ಎ ಮೆಸೇಜ್ ಸರ್ ದುಡ್ಡು ಹೊಡಿಯಕ್ಕೆ ಮಾಡ್ತಾನೆ ಇರ್ತಾನೆ ಅಂತ ನಾವು ಅನ್ಕತ್ತೀವಿ ಯಾಕೆಂದ್ರೆ ನನ್ನತ್ರ ಯಾರೋ ಒಬ್ಬ ಒಂದು ಲೇಡಿ ಒಂದು ಒಂದು ಐದು ಸಾವಿರ ದುಡ್ಡು ತಗೊಂಡ್ರೆ ಯಾಕಮ್ಮ ಅಂದ್ರೆ ಅರವತ್ತು ಸಾವಿರ ದುಡ್ಡು ಹೊಡ್ಕೊಂಡೋಗಾರೆ ಯಾಕೆಂದ್ರೆ ಈ ದೇಶದಲ್ಲಿ ಕಳ್ಳರು ಜಾಸ್ತಿ ಕೆಲಸ ಕಮ್ಮಿ ಯಾಕಂದ್ರೆ ಜಾಸ್ತಿ ಅವ್ರಿಗೆ ಕಳ್ತ ನೋಡಬೇಕು ಪುಕ್ ರೈಟ್ ಏನಾಗಿದೆ ಅಂದ್ರೆ ಈಗ ಅವ್ರಿಗೆ ಮಾನದಂಡ ಏನು ಅಂದ್ರೆ ಇನ್ ಮುಂದಕ್ಕೆ ಯಾರು ಅಕೌಂಟ್ ದುಡ್ಡು ಹೋಗ್ಬೇಕು ಆ ಮ್ಯಾನೇಜರ್ ಅವರು ಫೋನ್ ಮಾಡಲಿಕ್ಕೆ ಪಾಸ್ ಮಾಡುವಂತ ಕೇಳೋದು ಒಂದು ಟೆಕ್ನಾಲಜಿ ಬಂದರೆ ಒಳ್ಳೆಯದಾಗುತ್ತೆ ಯಾಕಂದರೆ ಇನ್ನು ಮುಂದಕ್ಕೆ ಯಾರ್ದು ಏನಿಲ್ಲ ಬಟ್ಟೆ ಶರ್ಟ್ ಬುಟ್ಟು ನೆಲ ಮಾಡ್ಕೊಳಂತ ಹೇಳಿದ್ರೆ ಯಾಕೆಂದರೆ ಆ ರೀತಿ ಟೆಕ್ನಾಲಜಿ ಬರ್ತದೆ ಟೆಕ್ನಾಲಜಿ ಬರೋದು ನಾನು ನಾವು ಎಷ್ಟು ಟೆಕ್ನಾಲಜಿ ಕೇಳ್ತೀವಿ ಅಷ್ಟು ಡೇಂಜರು ತುಂಬ ಡೇಂಜರು ತುಂಬ ಜನ ಪಾಪ ಬಡವರು ಹಾಸ್ಪಿಟ್ಲಿಗೆ ಇಟ್ಟಿದ್ದಾರೆ ಎಂದೂ ಇಟ್ಟಿರ್ತಾರೆ ಕಳತಾನ ಮಾಡೋದೇ ಒಂದು ಗ್ಯಾಂಗ್ ಆಗಿದೆ ಯಾಕೆಂದರೆ ಇದಕ್ಕೆ ಬರೀ ಪನಿಷ್ಮೆಂಟ್ ಅನ್ನೋದು ಯಾವುದೂ ಇಲ್ಲ ನಮ್ಮಲ್ಲಿ ಪನಿಷ್ಮೆಂಟ್ ಏನಾಗಿದೆ ವಿಟ್ನೆಸ್ ಇಸ್ ದ ಮೇಜರ್ ವಿಟ್ನೆಸ್ ಇದ್ರೆ ಮಾತ್ರ ಪರೀಕ್ಷೆ ಆಗುತ್ತೆ ವಿಟ್ನೆಸ್ ಇಲ್ಲದ್ರೆ ತುಂಬ ಜನ ಮಾಡ್ತಾರೆ ಅದಕ್ಕೆ ಇದಕ್ಕೇನೋ ಒಂದು ಟೆಕ್ನಾಲಜಿ ಕಂಡು ನೀವೇನೋ ಇದು ಹೇಳ್ಕೊಟ್ಟಿರಲ್ಲ ಬ್ಯಾಂಕ್ ನಮಗೆ ಈಗ ಒಂದು ಸೆಕೆಂಡ್ ಆದರೆ ಈ ಏ ಡಿಫ್ರೆಂಟ್ ಇತ್ತು ಆದರೆ ಏನೋ ಅವ್ನು ಕಂಡು ಹಿಡಿದು ಏನಾರು ಮಾಡ್ಬೋದಾ ಏನಾರು ಅಂತ ತಿಳ್ಕೊಂಡು ಯಾಕೆಂದರೆ ಇಂಟರ್ನೆಷನ ಕಾಲ್ ಬರ್ತದೆ ನಮಗೊಂದು ಸ್ಪಾನ್ ಬರ್ತಾ ಇರ್ತದೆ ನಾನು ಅದಕ್ಕೆ ಬ್ಯಾ ಮೊಬೈಲಲ್ಲಿ ವಾಟ್ಸಪ್ ನೋಡಿಬಿಟ್ಟು ಇನ್ನೇನು ನೋಡೋಲ್ಲ ಯಾಕೆಂದರೆ ಏನಾದ್ರು ಅವ್ನು ಆನ್ ಮಾಡಿದ್ರೆ ಏನು ಇರೋಲ್ಲ ಸಿಗೋಕ್ಕೆ ಅದಕ್ಕೆ ಏನಾದ್ರು ಒಂದು ಪಾಪ ಅಮಾಯಕರು ಬಲಿ ಆಗ್ಬಾರ್ದು ತುಂಬ ಕಷ್ಟ ಬಲಿ ಆಗ್ಬಾರ್ದು ನನ್ನ ಅನಿಸಿಲ್ಲ ಓಕೆ ಯಾಕಂದರೆ ಈ ಕಬಡ್ಡಿಗಳು ಜಾಸ್ತಿ ಆಗುತ್ತೆ ಅದಕ್ಕೆ ಮೆಸೇಜ್ ಕೊಟ್ಟಿದ್ದಾರೆ ಕಬಡ್ಡಿಂದ ಕೇಳೋಕೆ ಇಷ್ಟಪಟ್ಟು ಸೊ ಕೆಲವೊಂದು ಪಾಯಿಂಟ್ನ ಆ್ಯಡ್ ಮಾಡೋಕೆ ಟ್ರೈ ಮಾಡ್ತೀನಿ ಸೊ ರಿಲೇಟೆಡ್ ಟು ಯುವರ್ ಪಾಯಿಂಟ್ ಸರ್ ಏನಂದ್ರೆ ಒಂದಿದ್ದು ಒಂದು ಬಂದು ನಮ್ಗೆ ಆಲ್ರೆಡಿ ಇಂಡಿಯಾ ಪ್ರೈವಸಿ ಆಕ್ಟ್ ಇಂಡಿಯಾ ಐ ಟಿ ಆ್ಯಕ್ಟ್ ಅಂತ ಆಲ್ರೆಡಿ ಇದೆ ಓಕೆ ಬೇಸ್ಡ್ ಆನ್ ದಟ್ ನಮ್ದು ಏನೇ ಇವಾಗ ಲೀಗಲ್ ಏನೇ ಬೇಸ್ ಇಟ್ಸ್ ಗೋ ವಿತ್ ದ ಸ್ಟ್ಯಾಂಡರ್ಡ್ ಎಫ್ ಐ ಆರ್ ಪ್ರೊಸೆಸ್ ಆಗತ್ತೆ ವಿಲ್ ರಿಕವರ್ ದ ಅಮೌಂಟ್ ಓಕೆ ಸೈಬರ್ ಸೆಲ್ ಆರ್ ಎಂಟೈರ್ ಆಲ್ ಇಂಡಿಯಾ ಇದೆ ಒನ್ ಪಾಯಿಂಟ್ ಸೆಕೆಂಡ್ ಪಾಯಿಂಟು ಇಂದ್ರೆ ಟ್ರ್ಯಾಕ್ಟ್ ಎ ಎಂಟೈರ್ ಗೇಟ್ ವೇ ಲೆವೆಲ್ ಗೇಟ್ ವೇ ಏನು ಸರ್ ಅಂದರೆ ಇವಾಗ ಮುಂಬೈಲಿ ಗೇಟ್ ವೇ ಅವರ್ ಎಲ್ಲ ನೆಟ್ವರ್ಕ್ ಎಲ್ಲ ಹಂಗೋಗುತ್ತೆ ಆಯಿತಾ ಬೆಂಗಳೂರು ಇದ ಗೇಟ್ ವೇ ಅಂತ ಹೇಳಿ ಎಕ್ಸಾಂಪಲ್ ಓಕೆ ಸೊ ಎಲ್ಲ ನಮ್ಮ ನೆಟ್ವರ್ಕ್ ಎಲ್ಲ ಹೋಗೋದಂದ್ರೆ ಅದು ಫಿಲ್ಟರ್ ಆಗುತ್ತೆ ಸೊ ನಿಮ್ಮ ಮೋಸ್ಟ್ ಆಫ್ ದ ಇದು ಅಲ್ಲೇ ಫಿಲ್ಟರ್ ಆಗೋಗುತ್ತೆ ಆ ಥರ ಸೊ ಒಳಗೆ ಬರೋದೇ ಇಲ್ಲ ಸೊ ಇದು ನಾನು ಕ್ರಿಯೇಟ್ ಮಾಡಿರೋದು ಕರೆಕ್ಟ್ ಯಾಕೆಂದರೆ ಸೈಬರ್ ಕ್ರೀಮ್ ಎಷ್ಟು ತಗೊಳ್ತಾರೆ ಅದ ಹೋಗ ಕೊಡೋದ್ಗೆ ಅದು ಆಯ್ಸೆ ಆಗುತ್ತಿದೆ ತೊಗೊಂಡು ತಗೊಂಡು ಖುಷಿ ದುಡ್ಡು ಡೂಟೂಬರ್ ಅವನಲ್ಲಿ ಇರ್ತಾನೋ ಬರೀ ನಾವು ಕೊಟ್ಟಿದ್ದ ಕಂಪ್ಲೇಂಟ್ ಅಷ್ಟೇ ಸೊ ಸಿನಿಮಾಕ್ಕೆ ಬಿಕಾಸ್ ಕಬಡ್ಡಿ ನಾನು ಸಿನಿಮಾ ಕತೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಬಿಕಾಸ್ ಕತೆ ನೋಡಲಿ ನೋಡೇ ಇಲ್ಲ ಆ್ಯಕ್ಚುಲಿ ದಟ್ಸ್ ಒನ್ ಪಾಯಿಂಟ್ ಬಿಕಾಸ್ ದಿ ಸಿನಿಮಾ ಇಸ್ ಬೇಸ್ಡ್ ಆನ್ ದ ಒನ್ ವರ್ಡ್ ಇಸ್ ಡಾರ್ಕ್ ನೈಟ್ ಸೊ ಐ ಥಿಂಕ್ ದ ಚೇತನ್ ದೆ ವಿಲ್ ಸೊ ದೇ ವಿಲ್ ಟಾಕ್ ಮೋರ್ ಅನ್ ದ ರಿಲೇಟೆಡ್ ಟು ಸಿಮಾ ಅವು ಇಟ್ಸ್ ಕನೆಕ್ಟೆಡ್ ವಿ ಹ್ಯಾವ್ ಅ ಸಿನಾರಿಯೋ ಓಕೆ ಜಸ್ಟ್ ಟೂ ಮಿನಿಟ್ಸ್ ಸಿನಾರಿಯೋ ಗೊತ್ತಾಗತ್ತೆ ನಿಮ್ಗೆ ಹೆಂಗೆ ಕನೆಕ್ಟ್ ಆಗುತ್ತೆ ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಯಾಕೆ ಇಷ್ಟೊಂದು ಇಶ್ಯೂಸ್ಗಳು ನಾನು ರೈಸ್ ಮಾಡ್ತಾ ಇದ್ದೀನಿ ಕೆಲವು ದಿವಸ ಸುಮಾರು ಇನ್ಫಾರ್ಮೇಶನ್ ಹೇಳಿದರು ಸುಮಾರು ಸಜೆಷನ್ ಕೊಟ್ಟರು ಓಕೆ ಯಾಕೆ ಹೌಸ್ ಕನೆಕ್ಟ್ ಕನೆಕ್ಟೆಡ್ ಟು ಕಬಡ್ಡಿ ಬಿಕಾಸ್ ಇಸ್ ಅಂತ ಸಿನವರಿಯ ನಾವು ಮಾಡಿದ್ವಿ ಆಲ್ರೆಡಿ ಓಕೆ ಚೇತನ್ ಮೂರು ಕಬಡ್ಡಿ ಎಲ್ಲ ನೋಡಬೇಕು ಅಂತ ನಾವು ಹೇಳ್ತೀವಿ ಯಾಕೆಂದ್ರೆ ಈ ದುಡ್ಡುಗಳು ಹೋಗೋದೆಲ್ಲ ಅಟ್ಲೀಸ್ಟ್ ಉಳಕತ್ತ ಹೊಸ್ದಾಗ ಕಾಣ್ ಮಾಡಾರೆ ಒಳ್ಳೇದಾಗಿ ಕಬಡ್ಡಿ ಎಲ್ಲ ಡೋಂಟ್ ಮಿಸ್

Right. so what should we do actually अलाव मार में काम मार बढ़ता है अदर न्यू डेटा ब्रीच आते दिया I don't I'm just asking basically because everyone all of us will use that so okay so the data limit in actual present example okay and keep that app very limited sanitize इन्हें दिवालन you know sanitize यह कोविड टाइम में sanitize मारती because jumps बरबर दमता right ಸೊ ಅದೇ ಥರ ಆ್ಯಪ್ಸ್ ರಿಲೇಟೆಡ್ ಟು ವಾಟ್ ಯು ಆರ್ ಲುಕಿಂಗ್ ಫಾರ್ ಆರ್ ವಾಟ್ ಯು ನೀಡ್ ಓನ್ಲಿ ಅಷ್ಟೆ ಬಟ್ ಎಂಡ್ ವಿ ಡೌನ್ಲೋಡ್ ಡೌನ್ಲೋಡ್ ಫ್ರಮ್ ಲೆಜಿಟ್ ಮೇಡ್ ಸೋರ್ಸ್ ಜೆನ್ಯೂನ್ ಸೋರ್ಸ್ ಸುಮ್ಮನೆ ಸುಮ್ಮನೆ ಹೆಂಗೋ ಡೌನ್ಲೋಡ್ ಮಾಡೋದಲ್ಲ ಇಲ್ಲಿ ನಾನು ಯಾವಾಗ ನಾನೊಂದು ಲಿಂಕ್ ಕಳಿಸ್ತೀನಿ ಡೌನ್ಲೋಡ್ ಮಾಡ್ಬೋದು ನೋಟ್ ಲೈಕ್ ದಟ್ ಸೊ ಡೌನ್ಲೋಡ್ ಫ್ರಮ್ ಅ ಆ್ಯಪ್ಸ್ ಸ್ಟೋರ್ ಆರ್ ಎನಿ ಅದರ್ ರಿಲೇಟೆಡ್ ಸ್ಟೋರ್ ಬಿಕಾಸ್ ಗೂಗಲ್ ಐಸ್ ಪುಟ್ ಎ ಸೋ ಮಚ್ ಆಫ್ ಎಫರ್ಟ್ ಟು ಕ್ಲೀನ್ ಅಪ್ ದೋಸ್ಟಫ್ಸ್ ನಿಮ್ಗೊಂದು ಜಸ್ಟ್ ಡೇಟಾ ಹೇಳ್ತೀನಿ ಅರೌಂಡ್ ಲಾಸ್ಟ್ ಮಂತು ಅರೌಂಡ್ ಸಿಕ್ಸ್ ಮಂತ್ಸ್ ಬ್ಯಾಕ್ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಆ್ಯಪ್ಸ್ ರಿವಾರ್ಕ್ ಮಾಡ್ಕೊಂಡಿದ್ದೆ ಸೊ ಗೂಗಲ್ ಸೊ ಹೈಸ್ ಒನ್ ಆಫ್ ದ ದನ್ ಗಿವ್ ಎಸ್ ಜಸ್ಟ್ ಎ ನಂಬರ್ಸ್ ಯಾಕಂದರೆ ಇದು ರೆಗ್ಯುಲರ್ ಎಡಿತಾರಂತೆ ನಾನೇ ನಾನೇ ಅಪ್ಲೋಡ್ ಮಾಡ್ಬೋದು ಸೊ ನಾವು ಅಪ್ರೂವ್ ಆಗಬೇಕಲ್ಲ ಅದು ರೈಟ್ ಸೊ ಈ ಪರ್ಪಸಿಗೋಸ್ಕರ ಕಬಡ್ಡಿ ಮೂವಿ ನೋಡ್ಬೇಕು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ನಾವು ದುಡ್ಡು ಸೇರ್ ಮಾಡಿಕೊಳ್ಳಿ ದಾರಿ ಕೊಡ್ತೀನಿ